ಹಾವೇರಿ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯ ಕೆಲವೇ ಕೆಲವು ಪ್ರಮುಖ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನೆ, ಇಲ್ಲಿವರೆಗೂ ಆಗಿರುವಂಥ ಕೆಲಸ, ಮುಂದೆ ಆಗಬೇಕಾಗಿರುವಂಥ ಕೆಲಸ, ಈ ವಿಷಯಗಳ ಕುರಿತು ಸಭೆಯನ್ನು ನಡೆಸಿದ್ದೇನೆ. ಮುಖ್ಯವಾಗಿ ಒಂದು 2-3 ಕಾರ್ಯಕ್ರಮವನ್ನು ನಾವು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ಐತಿಹಾಸಿಕವಾಗಿ ದಾಖಲೆಗಳು ಇಲ್ಲದೆ ಇರ್ತಕ್ಕಂತಹ ವಸತಿ ಪ್ರದೇಶಗಳಲ್ಲಿ ಅಲ್ಲಿ ವಾಸ ಮಾಡ್ತಕ್ಕಂತಹ ಜನ ಅನೇಕ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಈ ಜನ ಬಹುತೇಕ ಅಂಚಿನಲ್ಲಿ ಉಳಿದಿರುವಂತಹ, ಅವಕಾಶಗಳಿಂದ ವಂಚಿತರಾದಂತಹ ಭಾಳ ಬಡ ಜನ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂತಹ ಜನ. ಅಂಥವರಿಗೆ ಈ ವಸತಿ ಪ್ರದೇಶಗಳಿಗೆ ಕಾನೂನಿನ ಬಲ ಇಲ್ಲದೆ ಅವು ದಾಖಲೆ ರಹಿತ ವಸತಿ ಪ್ರದೇಶಗಳಾಗಿ ಬಂದಿದ್ದಾವೆ. ಆ ವಸತಿ ಪ್ರದೇಶಗಳಿಗೆ ಕಾನೂನಾತ್ಮಕ ಬಲ ಕೊಡಬೇಕು, ಅವುಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಮಾಡಬೇಕು ಅಂತೇಳಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದೇ ಹಾವೇರಿ ಜಿಲ್ಲೆಯಲ್ಲೇ ಹಿಂದೆ ರಾಹುಲ್ ಗಾಂಧಿ ಅವರು ಪ್ರವಾಸಕ್ಕೆ ಬಂದಿದ್ದಾಗ 2016ರಲ್ಲಿ ಅವರ ಸೂಚನೆ ಮೇರೆಗೆ ನಾವು ಕಾರ್ಯಕ್ರಮ ಆರಂಭ ಮಾಡಿದ್ದೇವೆ. ಅದು ಇಲ್ಲಿವರೆಗೂ ಕೂಡ ಪೂರ್ಣ ಆಗಿಲ್ಲ. ಸೊ ಅದನ್ನು ಈಗ ಪೂರ್ಣಗೊಳಿಸಲೇಬೇಕು ಅಂತ ನಮ್ಮ ಸರ್ಕಾರ ಮತ್ತೆ ಬಂದ ಮೇಲೆ ಅದನ್ನು ಸಂಕಲ್ಪ ಮಾಡಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದರ ಅಡಿಯಲ್ಲಿ ಹಾವೇರಿ ಜಿಲ್ಲೆಯಲ್ಲೂ ಕೂಡ ಈಗ ಸುಮಾರು ಒಂದು 85 ಆ ರೀತಿಯ ವಸತಿ ಪ್ರದೇಶಗಳನ್ನು ಗುರುತಿಸಿದ್ದಾರೆ. ಇದರಲ್ಲಿ ತಾಂಡಗಳು, ಆಡಿಗಳು, ಹಟ್ಟಿಗಳು ಈ ರೀತಿಯಾದಂಥ ವಸತಿ ಪ್ರದೇಶ ಬರ್ತವೆ. ಆದರೆ ಇನ್ನೂ ಕೆಲವು ಅಧಿಕಾರಿಗಳು ಕಾನೂನನ್ನು ಗೊಂದಲ ರೂಪದಲ್ಲಿ ತೆಗೆದುಕೊಂಡು ಮಾಡಲಿಕ್ಕೆ ಅವಕಾಶ ಇರತಕ್ಕಂತಹ ಕೆಲವು ವಸತಿ ಪ್ರದೇಶಗಳನ್ನು ಮಾಡಲಿಕ್ಕೆ ಅನರ್ಹ ಅಂತ ಪರಿಗಣಿಸಿರುವುದು ನಾನು ಗಮನಿಸಿದ್ದೇನೆ. ಹಾಗಾಗಿ ಇವತ್ತು ಅವರಿಗೆ ಸೂಚನೆ ಕೊಟ್ಟಿದ್ದೇನೆ, ಇವು ಯಾವೆಲ್ಲ ಮಾಡಲಿಕ್ಕೆ ಅವಕಾಶ ಇದೆ, ಯಾವ ತಪ್ಪು ಕಾರಣಗಳಿಂದ ಕಾನೂನನ್ನು ಅಪಾರ್ಥ ಮಾಡಿಕೊಂಡು ಗೊಂದಲ ಸೃಷ್ಟಿ ಮಾಡಿ ಯಾವುಗಳನ್ನು ಅನರ್ಹ ಅಂತ ತಿರಸ್ಕಾರ ಮಾಡಿದೆ ಅವುಗಳನ್ನು ಕೂಡ ಇನ್ನು ಮುಂದೆ ಕಂದಾಯ ಗ್ರಾಮ ಅಥವಾ ಕಂದಾಯ ಉಪಗ್ರಾಮವಾಗಿ ಮಾಡಲಿಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಅಂಥದ್ರಲ್ಲಿ ಈಗ ಒಂದು 70-80 ವಸತಿ ಪ್ರದೇಶಗಳನ್ನು ಗುರುತಿಸಿದ್ದಾರೆ. ಅದು ಒಂದೆರಡು ತಾಲೂಕಲ್ಲಿ ಮಾತ್ರ ಗುರುತಿಸಿದ್ದಾರೆ. ಎಲ್ಲ ತಾಲೂಕಿನಲ್ಲಿ ಗುರುತಿಸಿದ್ರೆ ಇನ್ನೂ ಒಂದು 100ರಿಂದ 200 ಸಿಗಬಹುದು ಹಾವೇರಿ ಜಿಲ್ಲೆಯಲ್ಲಿ. ಅವರೆಲ್ಲರಿಗೂ ಕೂಡ ವಸತಿ ಪ್ರದೇಶವಕ್ಕೆ ನಾವು ದಾಖಲೆಯನ್ನ ಮಾಡಿ ಅಧಿಕೃತ ಸ್ಥಾನಮಾನ ಕೊಡಬಹುದು. ಮತ್ತು ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಗಳಿಗೆ ದಾಖಲೆ, ಅವರ ಮನೆಗೆ ದಾಖಲೆ ಇಲ್ಲ. ಪಂಚಾಯಿತಿಯಲ್ಲಿ ಕೆಲವರು ಬೋಗಸ್ ಆಗಿ 9, 11 ಕೊಟ್ಟಿದ್ದಾರೆ, ಆದರೆ ಅದಕ್ಕೆ ಯಾವುದು ಕಾನೂನು ಮಾನ್ಯತೆ ಇರೋದಿಲ್ಲ. ಅವರಿಗೆ ನಾವು ಕಂದಾಯ ಇಲಾಖೆಯಿಂದ ಹಕ್ಕುಪತ್ರ ಕೊಟ್ಟಾಗ ಅವರಿಗೆ 100ಕ್ಕೆ 100 ಕೂಡ ಕಾನೂನಿನ ದಾಖಲೆ ಅವ್ರ ಕೈಗೆ ಬಂದಂಗಾಗುತ್ತೆ. ಅದ್ರ ಮೇಲೆ ನಾಳೆ ಅವರು ಮಕ್ಕಳಿಗೆ ವಾರಸ ಮಾಡ್ಬೋದು ಅಥವಾ ಅದನ್ನು ಮಾರಾಟ ಮಾಡಲಿಕ್ಕೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಸಂಪೂರ್ಣ ಹಕ್ಕು ಸಿಗಬೇಕಾದ್ರೆ ಆ ವಸತಿ ಪ್ರದೇಶಕ್ಕೆ ಕಂದಾಯ ಗ್ರಾಮ ಅಥವಾ ಉಪಗ್ರಾಮದ ಸ್ಥಾನಮಾನ ಕೊಡಬೇಕು ಮತ್ತು ಅವರಿಗೆ ವಸತಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂತಹ ಕಾರ್ಯಕ್ರಮ. ಇದು ಬಿಟ್ಟು ಹೋಗಿರ್ತಕ್ಕಂಥ ಪ್ರದೇಶಗಳನ್ನು ಗುರುತಿಸಿ ಕೂಡಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು. ಜೂನ್ 30ರ ಒಳಗಡೆ ಈ ಥರ ಬಿಟ್ಟೋಗಿರ್ತಕ್ಕಂಥ ಎಲ್ಲವನ್ನು ಗುರುತಿಸಿ ಪ್ರಸ್ತಾವನೆ ಸಲ್ಲಿಸಬೇಕು ಅಂತ ನಾನಿವತ್ತು ಎಲ್ಲ ಅಧಿಕಾರಿಗಳಿಗೆ DC ಅವರ ಸಮ್ಮುಖದಲ್ಲಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಇದರಿಂದ ಇನ್ನಷ್ಟು ಹತ್ತಾರು ಸಾವಿರ ಕುಟುಂಬಗಳಿಗೆ ಅನುಕೂಲ ನಾವು ಮಾಡಿಕೊಡ್ಬೋದು. ಅವರು ಇರ್ತಕ್ಕಂಥ ತ್ರಿಶಂಕು ಪರಿಸ್ಥಿತಿಗೆ, ಗೊಂದಲದ ಜೀವನಕ್ಕೆ ಮತ್ತು ಅನಿಶ್ಚಿತತೆಯ ಬದುಕಿಗೆ, ಯಾಕೆಂದ್ರೆ ಅವ್ರ ಮನೆಗೆ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಬದುಕಿಗೆ ಒಂದು ಗ್ಯಾರಂಟಿ ಇರೋದಿಲ್ಲ. ಅದಕ್ಕೊಂದು ಹಕ್ಕುಪತ್ರ ಕೊಟ್ಟು ಅನಿಶ್ಚಿತತೆಯನ್ನ ತೊರೆದು ಹಾಕಿ ಒಂದು ನೆಮ್ಮದಿಯನ್ನ ಕೊಟ್ಟರೆ ಬದುಕಿಗೆ ಒಂದು ಗ್ಯಾರಂಟಿ ಸಿಗುತ್ತೆ. ಆ ಒಂದು ಕೆಲಸ ಆಗಲೇಬೇಕು. ಇದು ಬಡವರ ಕೆಲಸ ಅಂತ ನಾವು ಆದ್ಯತೆಯಿಂದ ತೆಗೆದುಕೊಂಡಿದ್ದೇವೆ. ಈಗ ಆಲ್ರೆಡಿ ಒಂದು 8,000 ಜನಗಳಿಗೆ ಆ ಥರ ಗುರುತಿಸಿರುವಂಥವರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದನ್ನು ಇದೇ 20ನೇ ತಾರೀಕು ನಾವು ಹೊಸಪೇಟೆಯಲ್ಲಿ ಈ ಜಿಲ್ಲೆಯವರೆಗೂ ಸೇರಿಸಿ ಸುಮಾರು ಒಂದು 8,000 ಈ ರೀತಿಯ ಸೌಲಭ್ಯಗಳಿಗೆ ನಾವು ವಿತರಣೆ ಮಾಡ್ತಕ್ಕಂಥ ಅದನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇನ್ನು ಮುಂದುವರೆದು ನಾವು ಈ ಹಾವೇರಿ ಜಿಲ್ಲೆಯಲ್ಲೇ ನಾವು ಗಮನಿಸಿದಾಗ 1,07,000 ಆಸ್ತಿಗಳು ಮೃತರ ಹೆಸರಿನಲ್ಲೇ ಮುಂದುವರೆದಿದ್ದಾವೆ. ಇವು ವಾರಸ ಆಗಿಲ್ಲ, ಪಾವತಿ ಖಾತೆ ಆಗಿಲ್ಲ. ಈಗ ನಾನು ಕಳೆದ ಬಾರಿ ಸೂಚನೆ ಕೊಟ್ಟ ಮೇಲೆ ಈಗ ಒಂದು 3,000 ಪ್ರಕರಣದಲ್ಲಿ ಅವರು ವಾರಸ ಮಾಡಿದ್ದಾರೆ. ಆದರೆ 1,07,000ದಲ್ಲಿ 3,000 ಯಾವುದು ಕೂಡ ಅದು ಏನು ಗಣನೀಯ ಅಲ್ಲ. ಹಾಗಾಗಿ ನಾನು ಹೇಳಿದ್ದೇನೆ, ಇನ್ನು ಮುಂದೆ ಪ್ರತಿ ತಿಂಗಳು ಕೂಡ ಪ್ರತಿ ವಾರವೂ ಕೂಡ ಪ್ರತಿಯೊಂದು ತಾಲೂಕಿನಲ್ಲಿ ಮೂರ್ಮೂರು ಗ್ರಾಮದಲ್ಲಿ ಕಂದಾಯ ಇಲಾಖೆಯವರೇ ಹೋಗಿ ಅಲ್ಲಿ ಅದಾಲತ್ ಮಾದರಿಯಲ್ಲಿ ಜನಗಳನ್ನು ಸೇರಿಸಿ ಯಾರ್ಯಾರು ಜನ ಕುಟುಂಬದವರು ಒಪ್ಕೊಳ್ತಾರೆ ಅವರಿಗೆಲ್ಲ ವಾರಸ ಮಾಡುವಂಥದ್ದನ್ನು ಅಭಿಯಾನದ ರೂಪದಲ್ಲಿ ಮಾಡಬೇಕು, ತತ್ಕ್ಷಣ ಆರಂಭ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಹಾವೇರಿ ಜಿಲ್ಲೆಯಲ್ಲಿ 1,07,000 ಮೃತರ ಕುಟುಂಬದಲ್ಲಿ ಕೃಷಿ ಭೂಮಿಗಳಿದ್ರೆ ರಾಜ್ಯದಲ್ಲಿ 52 ಲಕ್ಷ ಆಸ್ತಿಗಳು ಮೃತರ ಹೆಸರಿನಲ್ಲಿ ಮುಂದುವರೆದಿದ್ದಾವೆ, 52 ಲಕ್ಷ ಕೃಷಿ ಭೂಮಿಗಳು. ಸೊ ಹಾಗಾಗಿ ಇದು ಅವರ ಕುಟುಂಬದವರಿಗೂ ತೊಂದರೆ, ಅವರಿಗೆ ನಾಳೆ ಬ್ಯಾಂಕ್ನಲ್ಲಿ ಸೌಲಭ್ಯ ಸಿಗೋದಿಲ್ಲ, ಸರ್ಕಾರದ ಸೌಲಭ್ಯ ಸಿಗೋದಿಲ್ಲ. ಯಾಕೆ ಅಂದರೆ ಅವರ ಹೆಸರಿನಲ್ಲಿ ಜಮೀನು ಇಲ್ಲ. ಸೊ ಅವರು ಮಾಲೀಕರು ಅಂತ ತೋರಿಸ್ತಾ ಇಲ್ಲ, ಅವರ ಪೂರ್ವಜರ ಹೆಸರಲ್ಲಿ ಮಾತ್ರ ಇದೆ. ಸೊ ಹೀಗಿರುವಾಗ ಅವ್ರಿಗೆ ಅವಕಾಶ ವಂಚಿತರು ಆಗಬಾರ್ದು ಆ ರೈತರು. ನಾಳೆ ಎರಡನೇ ತಲೆಮಾರಿನಲ್ಲಿ ಏನಾದರೂ ಅವ್ರಿಗೆ ಜೀವನದಲ್ಲಿ ಅಂದರೆ ಏನೋ ಮೃತರಾದರೆ ಮೂರನೇ ತಲೆಮಾರು ಬರೋಷ್ಟೊತ್ತಿಗೆ ಇನ್ನಷ್ಟು ಜಟಿಲ ಆಗುತ್ತೆ. ಇದು ಬಗೆ ಹರಿಯಲಾರದಂಥ ವ್ಯಾಜ್ಯಗಳಾಗಿ ಪರಿವರ್ತನೆ ಆಗ್ಬಿಡ್ತವೆ. ಆವಾಗ ಆ ಕುಟುಂಬದವರು ವ್ಯವಸಾಯ ಮಾಡೋದು ಬಿಟ್ಟು ಅವರ ಅಣ್ತಮ್ಮಂದರಲ್ಲಿ ಭಾಗ ಮಾಡ್ಕೊಳ್ಳೋಕ್ಕೆ ಕೋರ್ಟು ಕಚೇರಿ ಸುತ್ತುವಂತಹದ್ದು ಆಗ್ಬಿಡುತ್ತೆ. ಸೊ ಇವೆಲ್ಲ ತೊಂದರೆಗಳನ್ನು ನಿವಾರಿಸಬೇಕು ಅಂದರೆ ವಾರಸ ಮಾಡುವುದನ್ನು ಅಭಿಯಾನದ ರೂಪದಲ್ಲಿ ತತ್ಕ್ಷಣ ಕೈಗೆತ್ಕೊಳ್ಬೇಕು ಅಂತಾನೂ ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಮೂರನೇದು, ನಾವು ನಮ್ಮ ತಾಲೂಕು ಕಚೇರಿಗಳಲ್ಲಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು, ಮೂಲ ದಾಖಲೆಗಳನ್ನು ಗಣಕೀಕರಣ ಮಾಡ್ತಾ ಇದ್ದೇವೆ. ಆ ಗಣಕೀಕರಣ ವೇಗ ಸಾಲದು, ಅದು ಇನ್ನಷ್ಟು ವೇಗವಾಗಿ ಮಾಡಬೇಕು ಅಂತ ಹೇಳಿದ್ದೇನೆ. ಮತ್ತು ಬರೋ ತಿಂಗಳಿಂದ ಈಗ ಆಲ್ರೆಡಿ ನಾವು ಯಾವುದೇ ರೆಕಾರ್ಡ್ ರೂಮಲ್ಲಿರುವಂಥ ದಾಖಲೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಕೊಡಲಿಕ್ಕೆ ನಾವು ವೆಬ್ಸೈಟಲ್ಲಿ ಬಿಟ್ಟಿದ್ದೇವೆ. ಸೊ ಜನ ನಮ್ಮ ಕಚೇರಿಗೆ ಬರೋ ಅವಶ್ಯಕತೆ ಇಲ್ಲ, ಅವರ ಮನೆಯಿಂದನೇ ನಮ್ಮ ವೆಬ್ಸೈಟ್ ಮುಖಾಂತರ ಯಾವುದೇ ದಾಖಲೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅವರಿಗೆ ಸರ್ಟಿಫೈಡ್ ಕಾಪಿಯನ್ನು ಕೂಡ ನಾವು ಆನ್ಲೈನಲ್ಲೇ ಅವರಿಗೆ ಒದಗಿಸ್ಕೊಡ್ತೇವೆ. ಈ ಸೌಲಭ್ಯ ಈಗ ಆಲ್ರೆಡಿ ನಾವು ಚಾಲು ಮಾಡಿದ್ದೇವೆ. ಮುಂದಿನ ತಿಂಗಳಿನಿಂದ ಇದನ್ನೇ ಕಡ್ಡಾಯ ಮಾಡ್ತೇವೆ ನಾವು. ಯಾವುದೇ ದಾಖಲೆ ಬೇಕಾದರೂ ಕೂಡ ಆನ್ಲೈನಲ್ಲೇ ಅಪ್ಲೈ ಮಾಡಬೇಕು, ಆನ್ಲೈನಲ್ಲೇ ನಾವು ಸ್ಕ್ಯಾನ್ ಮಾಡಿ ಅವರಿಗೆ ಸರ್ಟಿಫೈಡ್ ಕಾಪಿಯನ್ನು ಕೊಡ್ತೇವೆ. ಸೊ ಇದರಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ, ಇಡೀ ಕರ್ನಾಟಕದ ತಾಲೂಕು ಆಫೀಸುಗಳಲ್ಲಿರ್ತಕ್ಕಂಥ ರೆಕಾರ್ಡ್ ರೂಮ್ಸು ಜನಗಳ ಫಿಂಗರ್ ಟಿಪ್ಸ್, ಬೆರಳ ತುದಿಯಲ್ಲಿ ಸಿಗುವಂತೆ ನಾವು ಲಭ್ಯ ಮಾಡ್ತಾ ಇದ್ದೇವೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಎಂಟೈರ್ ರೆಕಾರ್ಡ್ ರೂಮ್ ಜನಗಳ ಫಿಂಗರ್ ಟಿಪ್ಸಲ್ಲಿ ಸಿಗುತ್ತೆ. ಸೊ ಅವರು ಆನ್ಲೈನಲ್ಲಿ ಓಪನ್ ಮಾಡಿದರೆ ಏನು ರೆಕಾರ್ಡ್ ಇದೆ ಅನ್ನೋದು ಗೊತ್ತಾಗುತ್ತೆ, ಅದಕ್ಕೆ ಅಲ್ಲೇ ಅಪ್ಲೈ ಮಾಡ್ಬೋದು. ಸರ್ಟಿಫೈಡ್ ಕಾಪಿಯನ್ನು ಕೂಡ ನಾವು ಆನ್ಲೈನಲ್ಲೇ ಅವರಿಗೆ ಕಳಿಸ್ಕೊಡ್ತೇವೆ, ನಮ್ಮ ಕಚೇರಿಗೆ ಅಲಿಯುವಂಥ ಅವಶ್ಯಕತೆ ಇಲ್ಲ. ಇದನ್ನು ಆರಂಭ ಮಾಡಿದ್ದೇವೆ, ಈಗ ಆಪ್ಷನಲ್ಲಿ ಇಟ್ಟಿದ್ದೇವೆ. ಮುಂದಿನ ತಿಂಗಳಿನಿಂದ ಇದನ್ನ ಕಡ್ಡಾಯವಾಗಿ ಮಾಡ್ತೇವೆ. ಅಷ್ಟರೊಳಗಡೆ ಎಲ್ಲಾನು ಕೂಡ ಸ್ಕ್ಯಾನಿಂಗು ಇನ್ನೊಂದು ಸ್ವಲ್ಪ ಸ್ಪೀಡು ಪಿಕಪ್ ಮಾಡಬೇಕು ಅಂತ ನಾನು ಹೇಳಿದ್ದೇವೆ. ಇದು ಒಂದು 2-3 ಪ್ರಮುಖವಾದಂಥ ವಿಷಯಗಳು. ಇನ್ನೂ ಬೇರೆ ಬೇರೆ ಇಲಾಖೆಯ ವಿಷಯಗಳು ಚರ್ಚೆ ಮಾಡಿದ್ದೇವೆ. ಎಲ್ಲ ಹೇಳ್ತಾ ಹೋದರೆ ಬಹುಶಃ ಅದು ತಮಗೂ ಏನೋ ಅಷ್ಟು ಪ್ರಯೋಜನ ಆಗಲಿಕ್ಕಿಲ್ಲ ಅನ್ನೋ ದೃಷ್ಟಿಯಿಂದ ಒಂದು 2-3 ವಿಷಯಗಳನ್ನು.